Take a look at what happened.
America ಮಾಜಿ ಅಧ್ಯಕ್ಷ Donald Trump ಮೇಲೆ ಗುಂಡಿನ ದಾಳಿಯಾಗಿದ್ದು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. Donald Trump ಕಿವಿ ಭಾಗಕ್ಕೆ ಗುಂಡು ತಗುಲಿದ್ದು ರಕ್ತದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಸಾರ್ವಜನಿಕ ಸಭೆಯಲ್ಲಿಯೇ ಗುಂಡಿನ ದಾಳಿ ನಡೆದಿರುವುದು ಆತಂಕಕ್ಕೂ ಕಾರಣ ಆಗಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಪೆನ್ಸಿಲ್ವೇನಿಯಾದಲ್ಲಿ ಸಾರ್ವಜನಿಕರು ಹಾಗೂ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿದೆ. Donald Trump ಪಕ್ಕದಿಂದಲೇ ಗುಂಡು ಹಾದು ಹೋಗಿರೋ ಫೋಟೋ ಹೊರಬಂದಿದೆ. ಆ ಕ್ಷಣದಲ್ಲಿ Donald Trump ಕೊಂಚ ತಿರುಗಿದ್ರೂ ಗುಂಡು ತಲೆಭಾಗಕ್ಕೆ ತಗುಲ್ತಾ ಇತ್ತು. ಕೂದಲೆಳೆ ಅಂತರದಿಂದ Donald Trump ಪ್ರಾಣ ಉಳ್ಕೊಂಡಿದೆ. Donald Trump ಜೀವ ಉಳಿಯೋದಕ್ಕೆ ದೇವರ ಕೃಪೆಯೇ ಕಾರಣ ಅಂತ ಕೋಲ್ಕತ್ತಾದ Iskcon ಅಧ್ಯಕ್ಷ Radharanan Das ಹೇಳಿದ್ದಾರೆ. ದೈವಿಕ ಅನುಗ್ರಹದಿಂದಲೇ Donald Trump ಉಳ್ಕೊಂಡಿದ್ದಾರೆ ಅಂತ Radharaman Das ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಗುಂಡಿನ ದಾಳಿ ನಡೆದಿರೋದ್ರ ಬಗ್ಗೆ ಎಕ್ಸ್ನಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋ Radharaman Das, 48 ವರ್ಷಗಳ ಹಿಂದೆ Donald Trump ಜಗನ್ನಾಥ ರಥಯಾತ್ರೆಯನ್ನ ಉಳಿಸಿದ್ರು. ಇಂದು ಇಡೀ ಜಗತ್ತು ಜಗನ್ನಾಥ ರಥಯಾತ್ರೆಯನ್ನ ಆಚರಣೆ ಮಾಡ್ತಿದೆ. Donald Trump ಅವರನ್ನ ಗುಂಡಿನ ದಾಳಿಯಿಂದ ಜಗನ್ನಾಥ ಸ್ವಾಮಿಯೇ ಉಳಿಸಿದ್ದಾರೆ. ಈ ಮೂಲಕ ಜಗನ್ನಾಥ ಸ್ವಾಮಿ ತಮ್ಮ ಋಣವನ್ನ ತೀರಿಸಿದ್ದಾರೆ ಅಂತ ಹೇಳಿದ್ದಾರೆ. 1976ರಲ್ಲಿ ರಥ ನಿರ್ಮಾಣಕ್ಕೆ ತಮ್ಮ ಟ್ರೈನ್ ಯಾರ್ಡ್ ಬಿಟ್ಕೊಟ್ಟು ರಥಯಾತ್ರೆ ಆಯೋಜನೆ ಮಾಡುವುದಕ್ಕೆ Iskcon ಭಕ್ತರಿಗೆ ಸಹಾಯ ಮಾಡಿದ್ರು. ಇದ್ರ ಬಗ್ಗೆ ಅರ್ಚಕರು ಮಾಹಿತಿಯನ್ನ ಕೊಟ್ಟಿದ್ರು. ಇಂದು ಜಗತ್ತು 9ನೇ ದಿನದ ಜಗನ್ನಾಥ ರಥಯಾತ್ರೆಯನ್ನ ಆಚರಿಸ್ತಾ ಇದೆ. ಇದೇ ದಿನ Donald Trump ಹತ್ಯೆಗೆ ಸಂಚು ನಡೆದಿದೆ. ಜಗನ್ನಾಥ ಸ್ವಾಮಿಯ ಕೃಪೆಯಿಂದ ಟ್ರಂಪ್ ಜೀವ ಉಳ್ಕೊಂಡಿದೆ. 1976ರಲ್ಲಿ ಮೊದಲ ಬಾರಿಗೆ ಅಮೆರಿಕದ ರಸ್ತೆಯಲ್ಲಿ ಜಗನ್ನಾಥ ರಥಯಾತ್ರೆ ನಡೆದಿತ್ತು. ಅಂದು 30 ವರ್ಷದ Donald Trump ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ರು. ರಥ ನಿರ್ಮಾಣಕ್ಕಾಗಿ Donald Trump ಮೈದಾನ ಕೊಡುವ ಮೂಲಕ ಸಹಾಯವನ್ನ ಮಾಡಿದ್ರು ಅಂತ Radharaman Das ಹೇಳಿದ್ದಾರೆ. Donald Trump ಮೇಲೆ ಗುಂಡಿನ ದಾಳಿ ನಡೀತಾ ಇದ್ದ ಹಾಗೆ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಸ್ನೈಪರ್ ಪಡೆ ಪ್ರತಿದಾಳಿಯನ್ನ ನಡೆಸಿದೆ. ಶಂಕಿತ ಬಂದೂಕುಧಾರಿಯನ್ನ ಹತ್ಯೆ ಮಾಡಲಾಗಿದೆ ಅಂತ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಮಾಹಿತಿ ಕೊಟ್ಟಿದೆ. ಈ ಘಟನೆ ಸಂಬಂಧ ಅಮೆರಿಕದ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ತನಿಖೆ ನಡೆಸ್ತಾ ಇದೆ.